ಹಿಂಗ ಏನಾರ ಮಾತಾಡಿದೆ ಅಂದ್ರ ನಿನ್ನ ಕಟ್ಟಿ ಬಿಡ್ತಾರ. ಏನದು ಕೆತ್ತಿ ಬಡಿಯೋದು?
ಎಮ್ಮೆ ಕಟ್ಟ ಗೂಟ ಬರೇ ನಿನಗೇನು ಹೊಡಿತೇನೆ ಅನ್ಸುತ್ತೆ?
ಹಾ, ನಾ ಬದ್ನಿ ಊಟ ಮಾಡಿದ್ದೆ.
ಏ, ನಾವ್ ಮಾಡದ ಬಡಗಿರ ಕೆಲಸ ಗೂಟ ಬಡಿಯೋದು. ಬಡಿ ಅಂದ್ರೆ ಬಡಿರ ನಾವು.
ಈ ಮಗ ಇಟ್ಟು ಡವ್ ಮಾಡಕತ್ತಾನ ಅಂದ್ರ ಮಾಜಿ ಡವ್ ಇಲ್ಲೆಲ್ಲೇ ಕುಂತೈತೆ ಅಂದಂಗಾತ. ಅದಕ್ಕೆ ಇಟ್ಟು ಹುರುಪ್ನ ಬಡಿಯಾಕತ್ತಾನ ಮಗ ಅವ.
ಮಾಜಿ ಡವ್ ಏನ ಮನ್ಯಾಗಿದ್ದ ಡವ್ವ ಬಂದ್ ನಾಟಕ ನೋಡಕ್ ಕುಂತೈತಿ ಅಲ್ಲಿ.
ಅದ ಯಾವ್ದ್ಲೆ?
ಅಲ್ಲಿ ಕುಂತೈತಿ. ಎಲ್ಲಾರ ಇದ್ರ ಕೈ ಅಥವಾ
ಅಂದ್ರ ನಿನ್ನ ಮದುವೆ ಆಗೈತೇನು?
ಏ, ಯಾಕೆ ಮನಸ್ಸಿಟ್ಟಿದ್ದೇನ?
ಆಗೈ.
ತೆಗೆದು ಬಿಡ.
ಏ ಹಂಗಲ್ಲ, ಅಪಾರ್ಥ ತಿಳ್ಕೊಬೇಡ, ಬಾ ಇಲ್ಲಿ. ಇಲ್ಲಿ ಬಾ, ಇಲ್ಲೇ ಬಾ. ಅಂದ್ರ ನಮ್ಮ ಮಾಮಂದ ಇನ್ನೂ ಶಾದಿ ಆಗಿಲ್ಲ ಅಂತ ಮಾಡೀನಿ. ಮಕ್ಕಳ ಎಟ್ಟಾಗ್ಯಾವ?
ಮಕ್ಳು ನನ್ನ ಹೆಸರಲ್ಲೇ ಮನ್ಯಾಗ ಒಂದು ಇಲ್ಲ. ಇನ್ನ ಮನ್ಯಾಗ ಟೈಮ್ ಕೊಡವಲ್ರ, ಹೊರಗದಾವ.
ಅಲ್ಲ, ಮತ್ ಮಾತಾಡಂದ್ರ ಯಾ ನಮ್ಮನಿ ಪೂಜ್ತಿದಿ ಅಂತ ಅನುಭೋಗ ಇದ್ದಾರ ಪೂಜ್ಬೇಕು ಹಿಂಗೆಲ್ಲ ಇದ್ರ. ಅಲ್ಲ, ಮದುವೆ ಆಗೈತಿ ಇಲ್ಲ?
ಮದುವೆ ಆಗೈತಿ.
ಆಗೈತೆ. ಎಲ್ಲದಿವ ಮಾಜಿ ಅಕ್ಕ? ಎಲ್ಲಿ ಕುಂತಿ ನೋಡಿದೆ? ನಿನ್ ಗಂಡನ ಹುರುಪ್ ಎಟ್ಟೈತಂತ.
ಅಲ್ಲ, ಮಾಜಿ ಅಂದ್ರ ಏ ಯಾಕೆ ಹುರ್ಕ್ ಗೊತ್ತಿಲ್ದಂಗ ಬಂದಾಳೇನ ಹುಚ್ಚಿ.
ಏ ಅಡೇ ಇವಮ್ಮ ಏ ಮೂರ್ ಕಾಸಿಗೆ ಮರಿ ತೆಗಿತೇನೆ ಅವ್ನ ನಿಂದಿವ ಎಲ್ಲ ಬಿಟ್ಟ ನಿಂದು ಕೇಳಾಕತ್ತಾನ ಇವ. ನಾ ನಮ್ಮ ಅಕ್ಕನ ಜೊತೆ ಮಾತಾಡತ್ತೀನಿ.
ಮಾತಾಡ.
ಸುಮ್ಮನೆ ನಿಂದ್ರು. ನೀ ಏನಾರ ಜಾತಿ ಮಾತಾಡಿ ನಿನ್ ಸಾಮಾನ್ಯ ಮ್ಯಾಗ ಆಣೆ. ಹ್ಮ್ ಅಯ್ಯ, ಅವ್ನ ನೆತ್ತಿ ಮ್ಯಾಗ ಆಣೆ ಮರಿ. ಎಲ್ಲಿದೀವ ಮಾಜಿ ಅಕ್ಕ? ಕುಂತಿ ಇಲ್ಲ ಬರೋಬ್ಬರಿ ಎಲ್ಲಿರ್ರಿ? ನೋಡಿ, ನಿನ್ ಗಂಡ ಎಷ್ಟು ಹುರುಪಿ ಅದಾನವ ನೋಡವ. ಯಾಕ ನಾ ಏನು ಅಪರ್ಥ ಮಾತಾಡಿಲ್ಲವ. ನಾ ಹೆಚ್ಚಿಗೆ ಏನಾರ ಮಾತಾಡಿದ್ನ ಸ್ವಲ್ಪ ಹೊಟ್ಟೆಗಳಾಕೋ. ಬೆಳಿಗ್ಗೆ 6 ಗಂಟೆ ಮಟ್ಟ ಅಟ್ಟ. ಆಮೇಲೆ ಅವ್ ನಮ್ಮ ಕಾಕ, ನೀ ನಮ್ಮ ಚಿಗವ್ಯವ.
ಬೆಳಗ್ಗೆ 6 ಗಂಟೆ ಮೇಲೆ ನೀನ ಬಂದ್ರೆ ನಾನು ಮಾತಾಡ್ಸಲ್ಲ, ನೀ ಏನ್ ತಲೆ ಕೆಡ್ಸಬೇಡ. ಹೌದು ಹುಡುಗಿ, ಮತ್ ನಿನ್ನ ಹೆಸರೇನ್ಲೇ?
ನನ್ನ ಹೆಸರು ಸುಬ್ಬಕ್ಕ ಅಂತ. ನಮ್ಮೂರು ಗಾಜನೂರ.
ಹಾ,
ಕಂಟಪ್ಪ ಅದನಲ್ಲ, ಕಂಟಪ್ಪನ ಮಗಳು.
ಅಲ್ಯಾ ಕುಂಟಗಂಟೆ ಕುಂಟಗಂಟೆ ಮಗಳ ನೀನ?
ನಮ್ಮಪ್ಪ ಏನ?
ಹಾ, ಹೇಳ.
ನಮ್ಮಪ್ಪ ನಾ ಕೆಮ್ಮಿ ಸಾಕ್ಯಾನ, ಅದ್ರ ಹಾಲ ಮಾರಾಕತ್ತೀನಿ ನಾನು.
ಎಮ್ಮೆ ಸಾಕಿರಿ ಅಂದ್ಮ್ಯಾ ನಿಮಗೆ ಗೂಟ ಬೇಕಾ ಬೇಕಾತ ನೋಡ್ರಿ. ಎಮ್ಮೆ ಕಟ್ಟಾಕ ಗೂಟ, ಮಜ್ಜಿಗೆ ಕಡ್ಯಾಕ ಕಡ್ಗೋಲ್ ಬೇಕಂದ್ರೆ ಹೇಳ್ರಿ, ಕೆತ್ತಿ ಕೊಡ್ತೇನೆ.
ಅಯ್ಯ ರೀ, ನಮ್ಮೂರಾಗ ಒಬ್ಬ ಅದನ್ರಿ, ಗೂಟ ಕೆತ್ತವದ್ರಿ ಹೆಣ ಎತ್ಲಿ. ಏನು ಗೂಟ ಬಡಿತೇನ್ರಿ ಇವ ಅಂತೀನಿ. ಗೂಟ ಬಡಿದ್ರಾಗ ಐತಲ್ರಿ, 4 ದಿವ್ಸನ ಆಗೋದಿಲ್ಲ, ಒಟ್ಟ ಗೂಟನ ನಿಲ್ಲೋದಿಲ್ಲ ಅಂತೀನಿ.
ನೋಡ ಸುಬ್ಬಿ, ಒಂದು ಸಲ ನನ್ನ ಗೂಟನ ಒಂದ್ಸಲ ನೋಡ, ಒಂದು ಪಟ್ಟ ನನ್ನ ಗೂಟ ಗೂಟ ಬಡಿಸ್ಕೊಂಡ್ರ ನೋಡ ಮಸ್ತರ. ನಾ ಒಂದ ಪಟ್ಟ ಮೈ ಸಡ್ಲು ಬಿಟ್ಟು ಎರಡು ಕೈ ಒತ್ತಿ ಹಿಡಿದು ಗಾಚ್ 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 ಗೂಟ ಬಡ್ದೆ ಅಂದ್ರ ಟ್ಯಾಕ್ಟ್ರಿ ಹಚ್ಚಿ ಜಗ್ಗಿದ್ರೆ ಕೇಳಂಗಲ್ಲ ಗೂಟ. ಇನ್ನು ಕಡಗೋಲ್ ಅಂತೀಯಲ್ಲ, ತಲಿ ಹಿಂಗ ಇರ್ತೈತಿ, ಹಿಂದ ದಪ್ಪ ಕರ್ರಗನ ಇರ್ತೈತಿ. ಹಂಗಾಗಿ ಎತ್ತಿ ಕೊಡ್ತಾನೆ ಹಣ್ಣು ಸಾಕಿ.
ಏ ಇವ ಇಟ್ಟು ಬಿರುಸ್ನ್ಯಾಗ ಹೊಡ್ಯಾಕತ್ತಂದ್ರ ಇವ ಪಕ್ಕ ಮಿಯಾ ಖಲೀಫ್ರು ದೊಡ್ಡಪ್ಪನೇ ಇರ್ಬೇಕ ಇವ. ಯಾಕ ಸೈಡ್ ಆಂಗಲ್ ಇಂದ ನೋಡ್ರ ಮಗ ಜಾನ್ಸಿನ ಕಣ್ಣ ಕಾಣಕತ್ತ ನನಗವ.
ಅದಕ್ಕ ನಾ ಹೇಳೋದು ಇಲ್ಲಿ ನೋಡ್ದೆ, ಈ ಕಡೆ ಕೇಳಿಲ್ಲ.
ಹಂಗ ಹೊಡ್ಯಾಕತ್ತ ನಾವ. ಹಾ,
ನಾ ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ನೀ ತಪ್ಪು ಹೇಳಿ, ನಂದಿರೋದು 28 ಐತಿ ಸೈಜ್.
ಏನಾಗಲ್ಲ ಹೇಳ, ಹೊಡ್ಕಂದ ಬಂದಂಗ ಸರಿತೈತಿ.
ಇವ ಏನ್ಲೇ ನಡಬರ್ಕನ ಹೋಗಾಕತ್ತಾನಲ್ಲ ಹಂಗ. ಅದು ಹೋಲ್ ಬಿಡ್ರಿ, ಒಂದು ಗುಟಕ್ಕ ಎಷ್ಟು ಮಾಡಿರಿ ರೇಟು?
ಯಪ್ಪ, ಮುದುಕ್ಯರ ಪದಿಕ್ಯರ ಬಂದು ಕಡಗೋಲ್ ಕೆತ್ತಿ ಕೊಡು ಅಂದ್ರೆ ಒಂದು 50 ರೂಪಾಯಿ ಇಸ್ಕೊಂತಾನೆ ಅಣ್ಣ. ಇಂಥ ಹರಿಯದ ಹುಡುಗಿಯರು ಬಂದು ಗೂಟ ಬಡಿ ಅಂದ್ರೆ ಅಣ್ಣ ಪುಕ್ಸಟೆ ಹಚ್ಚ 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 ಬಡ್ದು ಕಳಿಸಿ ಬಿಡ್ತಾನೆ.
ಅವನು ಗಜ್ ಗಜ್ ಬಿಡ್ದ ಅವನು ಹಿಚ್ಕ ಪಚ್ಕ ಅಲ್ಲೇ ಆಗಿ ಹೋಗಿ ಶಟ್ ಪಟ್ ದುಡುಮ ಆಗತ್ತೆ ಇವತ್ತ ಅದು.
ಎಲ್ಲ ಆಗಿನ ಮಟ್ಟ ಶರ್ಟ್ ಪಟ್ಟ ಅಂದ್ರೆ ಮತ್ತೆ ನೆಕ್ಸ್ಟ್
ಏಯ್ ನೋಡ್ ದೋಸ್ತ, ಕಟಿಗಿ ಪಿಟಿಗಿ ಅನ್ನಂಗಿಲ್ಲ, ಎಲ್ಲ ನಿಮ್ದ ಗೊತ್ತಾತಿಲ್ಲ.
ನೋಡ
ಯಾಕಂದ್ರ ನಮ್ ಎಮ್ಮಿ ಬಾಳ ಬೆರೀಕೆದಾವು. ಗೂಟ ಏನಾರ ಕಿತ್ತಂದ್ರ ರೊಕ್ಕ ರೊಕ್ಕನ ಇಲ್ಲ.
ನೋಡ ಹುಡುಗಿ, ನಿನಗ ಅಂತ ಹೇಳಿ ಪ್ರಿಯಾ ಕೊಡಕತ್ತೇನ, ಮತ್ತೆ ಯಾರಿಗೂ ಪ್ರಿಯಾ ಕಡಿಗೆ ಕೊಟ್ಟಲ್ಲಣ್ಣ.
ಹಾ
ದೌಡ ನಡಿಯ ತೋರಿಸ್ತಿಂಬುದು ನಿಂದ ಎಷ್ಟು ದೊಡ್ಡದಿರ್ಬೇಕು ಅಂತ ನಾನು.
ಅಬಾ ಬಾಬಾ, ಏನು ಕಾಮುಕದನ್ರಿ ಇವ, ಇಟ್ಟು ಕಾಮುಕದನ್ನ ಇವ, ಭಾರಿ ಕಾಮುಕ ನನ್ನ ಮಗ ಅದರಿ ಇವತ್ತು. ಏ ಪರಮೇಶ್, ಹಳೆ ಪರಮೇಶಿ, ಏ ನಿನ್ನ ನಿನ್ನ ಏ ಮಂಗ್ಯನ ಮಸಡಿ ಅಂತ ಅವನ ಏನ್ಲೇ ಅದು?
ಹೇಳ ಹುಡುಗಿ,
ಈ ಬಾಯಿ ಐತೋ ನಿನ್ನ ಬೊಂಬಾಯಿ ಐತೋ ಅಂತೀನ.
ಯಾಕ ಹುಡುಗಿ ನಾ ಏನ್ ತಪ್ಪಿನ ಮಾತಾಡಿದೆ ಅಂದ ಹಂಗ ಅನ್ನಕತ್ತಿ? ನಿಮ್ಮ ಮನೆ ಎಷ್ಟು ದೂರ ಇರ್ಬೇಕು ಅಂದೆ, ಅಂದಂಗ ಇಷ್ಟೆಲ್ಲ ಹೊರಡ್ತಿ ಅಂದ್ರೆ ನಿನಗೆ ಎಷ್ಟು ಇರ್ಬೇಕು ಅಂತಾನೆ.
ಹಿಂಗ ನಾ ಮತ್ತೆ ಬ್ಯಾರೆನ ತಿಳ್ಕೊಂಡಿದ್ದೆ. ಪದೇ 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 ಎಷ್ಟಿರ್ಬೇಕು ಎಷ್ಟಿರ್ಬೇಕು ನೀನ್ ಅಂತೀಯಲ್ಲ, ನಿಂದು ತಗೊಂಡು ನಾ ಏನ್ ಮಾಡ್ಲಿ ಅಂತೀನಿ.
ಏ ಹುಡುಗಿ, ಅಷ್ಟೇ ಯಾಕೆ ಸಿಟ್ಟಿ ಬರಾಕತ್ತೀಯ ಪದೇ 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 ಪದೇ?
ಹಾ
ನಿನಗ ವಯಸ್ಸು ಎಷ್ಟಿರ್ಬೇಕು ಅಂದೆ ನಾನ.
ವಯಸ್ಸು ಕೇಳಿದ್ರ
ಹ್ಞೂ,
ನೀ ತಿಕ್ಕಬೇಡಪ್ಪ, ನೀ ಒಟ್ಟ ತಿಕ್ಕಬೇಡ.
ಏನೇನಾಗಲ್ಲ, ಇಬ್ಳಾರ್ ಸೇರ್ ತಿಕ್ಕಿದ್ರ ಗಾಂವ್, ಅದು ಒಬ್ರ ತಿಕ್ಕಿದ್ರ ಗಾಂವ್ ಆಗಲ್ಲ, ಹೌದಲ್ಲ ಅಣ್ಣ?
ಅಲ್ಲ ಏ ಇವಂದು ಭಾರಿ ಐತಪ್ಪ ಬೀಜ ಹಂಗಂದ್ರ ಕೇಳಂಗಿಲ್ಲ ಇವತ್ತ, ಹೊಡೆದ ಹೊಡೆಬೇಕಂತ. ನನ್ನ ಹೆಸರು ಕೇಳಿದ್ರ, ಸಾರಿ ನನ್ನ ವಯಸ್ಸು ಕೇಳಿದ್ರ್ಯಾ? ನನ್ನ ವಯಸ್ಸು ಹಂಗ ಹೇಳ, ಇನ್ನು ಬಿರುಸಿಗೆ ಬಿದ್ದು ಹೇಳ.
ಬಿರುಸಿಗೆರ ಬೀಳು, ತುರುಸಿಗೆರ ಬೀಳು, ಹುರು ಬರ್ರಂಗ ಹೇಳು.
ಅಲ್ಲಲೇ ನಿನಗೇನು ಕಾಯಂ ಚಟ್ನಿ ನೀ ಹೆಂಗಸರ್ ಕಂಡ್ರಿಂಗ್ ಮಾಡ್ತೀನಿ?
ನನಗೆ ಪದೇ ಪದೇ ಎಲ್ಲ ಹೆಂಗಸರ್
ಒಂದು ನಮ್ಮನಿ ಗಜ್ಕರ್ನಿ ಕಡ್ದಂಗ ಮಾಡ್ತಾನ ಮಗ ಅವ.
ಹಂಗಲ್ಲದ, ನನಗೆಲ್ಲ ಹೆಂಗಸರ್ ಕಂಡ್ರೆ ಹಂಗೆ ಬರಂಗಿಲ್ಲ. ಓರ್ಸ್ತವಮ್ಮ ಯಾವಾಗ್ರಮ್ ನಿಮ್ಮ ಅಂತರ ಸಿಕ್ಕ್ರ ಹಂಗದ್ ಎದ್ದ ಬಡ್ದ ತಡನ ಇಲ್ಲ.
ಯಾಕ ಪಾಯಿಂಟ್ ನೆನಪಿನಾಗ ಇಟ್ಕೋ. ಮುಂಜಾನೆ ಅದು ಡಿವೋರ್ಸ್ ಮಾಡ್ಬೇಕು ಮಾಮಗ್ ನೀನು.
ಇದು ಎರಡನೇದಾಗಿ ನೋಡಾಕತ್ತಿರೋದು.
ಎರಡನೇದ ಅಂದ್ರ ನಾನು ಎರಡನೇದಕ್ಕೇನು?
ಏ ನೀ ಎರಡನೇದಕ್ಕೆಲ್ಲ, ನೀನ್ ಮೂರನೇದಕ್ಕಿ, ಆಕೆ ನೋಡಿದ್ದೆ ಎರಡನೇದಕ್ಕಿ.
ಏ ಇವ ಚಪ್ಪಲಿಗೆ ಅರ್ಬಿ ಸುತ್ತಿ ಬಡ್ದಂಗ ಮಾತಾಡ್ತಾನ್ರಿ ಮಗ ಇವ. ನನ್ನ ವಯಸ್ಸು ಕೇಳಿದ್ರಿಲ್ರಿ? ನನ್ನ ವಯಸ್ಸು 18 ತುಂಬಿ 20 20 ನಡೀತಾವ್ರಿ.
18ರ ಹುಡುಗಿ ಬಂದಾಳ ಹದಕ, 18ರ ಹುಡುಗಿ ಬಂದಾಳ ಹದಕ, ಕೊಡತೇನೆ ಅಂತಾಳ ಪ್ರೀತಿಯ ಪದಕ, ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ, ನೀ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ.
ಹಂಗಾರೆ ನೀನು ಒಳ್ಳೆ ಅದಕ್ಕೆ ಬಂದಿ ಅಂದಂಗ ಆತು, ತಂಡಿರೋದಕ್ಕೆ ಅದಕ್ಕೆ. ನೋಡ ಸುಬ್ಬಿ, ನಾನು ಇನ್ನೊಂದು ಮಾತು ಕೇಳ್ಬೇಕಂತ ಮಾಡೇನಿ, ಕೇಳೇನ?
ಹ್ಞೂ ಹೇಳಪ್ಪ. ನೀ ಹಂಗ ತಿಕ್ ಬೇಡ, ತಿಕ್ ತಿಕ್ ಗುಳ್ಳೆದ್ರ ಸಹಿತ ನಮ್ಮ ಡಾಕ್ಟರ್ ಸಹಿತ ವಾಸಿ ಇಲ್ಲ.
ಗುಳ್ಳಿ ಬಂದ್ರೆ ಏನಾಗತ್ತೆ ಹೇಳ, ಬರ್ನಲ್ ಹಚ್ಕೊಳೋದು ಮಾತು ತಿಕ್ಕದ.
ಏ
ನೋಡ ಹುಡುಗಿ, ನಾನು ನಿನ್ನ ಮದುವೆ ಆಗ್ಬೇಕಂತ ಮಾಡೇನಿ.
ಹೇಳ. ಹಂಗ ನುಳಿಯೋಣ.
ಮೊದಲು ಮೊದಲು ನುರಿಬೇಕು, ಆಮ್ಯಾಗ ಸ್ಟಡಿಯಾಗಿ ಬಡಿಬೇಕು.
ನೀ ಒಟ್ಟು ಬೆಳತನಕ ಬಡ್ಯಾಕ ನಿಂತಿ ನೀವತ್ತು ನೋಡ್ರಿ, ನೀವತ್ತು ಬೆಳತನಕ ಯಾರು ಯಾರು ಬಡಿತಾರ ಅಂತೇಳಿ.
ಏಯ್, ನಾವು ಹಿಂಗ ಬಡ್ಕಂತ ನಿಂತ್ರ ಅವ್ರ ಪಕ್ಕ ನಾನು ಒಳಗೆ ಕರ್ಕೊಂಡ್ ಹೋಗ್ಬಿಡ್ತಾರೆ. ನೀ ಏನ್ ಚಿಂತೆ ಮಾಡ್ಬೇಡ,
ಅವ್ರ ಒಳ ಕರ್ಕೊಂಡ್ ಬಡ್ಯಾಕ ಹಂಗಿಲ್ಲ, ಶಡ್ಡಿ ಕರ್ಕೊಂಡ ಗುಮ್ತಾರ ನೀನ್ ಅವ್ರ ಇವತ್ತು.
ನಮ್ಮ ಗುಮ್ಮ ಸದಾ ರೂಢಿನ ಐತೇಳ ಗುಮ್ಮತ.
ಒಟ್ಟ ಬಿಟ್ಟ ಸ್ಥಳ ತುಂಬಡ್ತಾರ ಮಗಗ, ಪ್ಯಾಚ ಬಡಿತಾನ ಮಗ ಅಲ್ಲಿ ನಿಂತುಕೊಂಡು. ಒಟ್ಟ ಇವ ಏನು ಕನ್ನಡ ಸಲ ಮುಂದೆ ಅಡ್ಡಿಲ್ಲ, ಬರೀ ಹಿಂದೆ ಅಡ್ಡಾಡೆ ನೀವು. ನಮ್ಮಪ್ಪನ ನೀ ನನ್ನ ಮದುವೆಗೆ ಮಾಡ್ಕೊಂತೀನಿ ಅಂದಿಲ್ಲ, ನನ್ನ ಮದುವೆ ಆಗೋ ಹುಡುಗ ಹೆಂಗಿರ್ಬೇಕು ಗೊತ್ತನ?
ಹ್ಞೂನ ಹೆಂಗಿರ್ಬೇಕು ಹೆಂಗಿರ್ಬೇಕು?
ಹೆಂಗಿರ್ಬೇಕು ಗೊತ್ತನ? ತಂದೆ ತಾಯಿ ಯಾರು ಇರಬಾರ್ದು.
ಹಾ, ಮಧ್ಯಾಹ್ನ ಸ್ವಚ್ಛ ಆದ್ಮ್ಯಾಕ ಹೋಗಾಕಿಕೆ.
ಹೇಳ ಮಟ್ರ ಕೇಳ ಅಂದಿಟ್ಟ. ನನ್ನ ಮದುವೆ ಹೋಗೋ ಹುಡುಗ ಮಸ್ತ್ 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 ಇರ್ಬೇಕು, ತಂದೆ ತಾಯಿ ಯಾರು ಇರಬಾರ್ದು, ಒಳ್ಳೆ ಅವನವನ ರಾಜ್ಕುಮಾರ, ಪುನೀತ್ ರಾಜ್ಕುಮಾರ್ ನಂಗೆ ಇರ್ಬೇಕು.
ಅಲ್ಲ ಹುಡುಗಿ, ಈಕೆ ನೋಡ್ರಿ ನಮ್ಮೂರ್ ತೋಡ್ರಿ ಚಾನಲ್ ಬಸವಣ್ಣನ ಎಮ್ಮೆ ಅಂತ ನಾ ಮೊದ್ಲ ಹೇಳೇನಿ. ಈಕೆಗೆ ಪುನೀತ್ ರಾಜ್ಕುಮಾರ್ ಬೇಕಂತ, ನಮ್ಮ ಮಾಸ್ತರ್ ಬೇಕಾದಂಗ ಹೀರೋ ಹೀರೋ ಇದ್ದಂಗ ಅದಾರ. ಅಲ್ಲಲ್ಲೇ ಹುಡುಗಿ,
ಹೌದು, ಎಣ್ಣೆ ಹಚ್ಚಿ ಜಾರ್ಕೊಂಡು ಆಡ್ಬಿಡ್ತೀನಿ ಅಲ್ಲಿ.
ಏ ಅವ್ರು ಅದ್ರಲ್ಲೇ ಬ್ಯಾರೆ ಬೇರೆ ಯುದ್ಧ ಮಾಡ್ತಾರ, ಅವ್ರು ಕೂಡ ಹೋಗ್ಬೇಡ ನೀನು. ನೋಡ ಹುಡುಗಿ,
ಇಲ್ಲ ದೊಡಪ್ಪ ದೊಡಪ್ಪ ತಪ್ಪ ದೊಡಪ್ಪ.
ಅಲ್ಲ ಹುಡುಗಿ, ನಾನೇನಾಗೇನೆ ಹುಡುಗಿ, ಒಂದ್ ಆಂಗಲಿಂತ್ರ ನೋಡಿದೆ ಜೂನಿಯರ್ ವಿಷ್ಣುವರ್ಧನ್ ಆಗೇನೆ. ಸೀದಾ ಸೀದಾ ನೋಡಲೆ ತೇಟ್ ತೇಟ್ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ಅದಾನೆ.
ಅಯ್ಯೋ ಅವನವನ್ ಸೈಡ್ ಆಂಗಲ್ ನೋಡಕಂದ್ರ ಕಾಪಿ ನಾಡು ಚಂದು ಹೋಗ್ಯಾನ ಮಗ. ಹಂಗಂದ್ರ ನಮ್ಮ ಅಪ್ಪನ ಕೇಳ್ಕೊಂಬಂದು ಹೇಳ್ತೀನಿ ಅಣ್ಣ, ಏನು?
ನೀ ನಿಮ್ಮ ಅಪ್ಪನರ ಕೇಳ್ಕೊಂಬಂದ್ ಹೇಳು, ನಿಮ್ಮ ಅವ್ವನರ ಕೇಳ್ಕೊಂಬಂದ್ ಹೇಳು.
ಹ್ಮ್ ಹ್ಮ್
ನನಗಂತೂ ಇದ್ರಿ ಸಿಕ್ಕ ಬರಬ್ಬರಿ ಹುರುಪಿಗೆ ಬಿಸಿದಿ ತಂಡ್ಯಾಗ ಒಂದು ತಿಂಡಿದ ಗಿಚ್ಚಿ ಗಿಲಿಗಿಲಿ ಅನ್ನಂಗ ಹುಚ್ಚಳಂಗ ಒಂದು ಒಗತಾ ಒಗದು ಬಿಡಲ್ಲ.
ಅಲ್ಲ, ಒಗಿಕಿನ ಮುಂಚೆಕ ಹಂಗ ಬ್ಯಾಟ್ರಿ ಚಾರ್ಜ್ ಮಾಡ್ತಾರ, ಎಬ್ಬಸಬಾರ್ದು. ಬಾ ಇಲ್ಲ ಪರಮೇಶಿ ಇತ್ತತ್ ಬಾ ಹಾತಿ. ಹಂಗ ಎಬ್ಸಿದ್ರೆ ಹೆಂಗ್ ಕೆಲಸ ಆಕತ್ತ ಅದು? ಒಂದಿಟ್ಟು ನಿಂದು ಜನರೇಟರ್ ಮಿಷನ್ ಆನ್ ಮಾಡ್ಬೇಕಲ್ಲ.
ನನ್ನ ಜನ್ರೇಟ್ ಮಿಷನ್ ಹಿಂಗ ಮುಟ್ಟಿದ್ರು ಆನ ಇರ್ತೈತಿ, ಈಗ ಒಳಗ್ ಹೋಗೋ ಮಟ್ಟ ಆನ ಇರ್ತೈತಿ. ಸುರು ಮಾಡ ಬರಬ್ಬರಿ ತಂಡಿ ಸಾಕೈತಿ.
ತಡೆ ತಡಿ ತಡಿ, ಅಟ್ ಅಟ್ ಬರ್ಗೆಟ್ ನಿಂದ್ರ ಬಡಿ ಇವತ್ತ. ಸಮಾಧಾನ ಇರೋ ಒಂದಿಟ್ಟು ಎಬಸ್ಲೆ
ಆಯ್ ಆತ ಯಬ್ಬುಸ ಯಪ್ಪ, ಇನ್ನೂ ಕೇಳ್ತಾ ತಂಡಿ ಅಂದ್ರೆ ತಂಡಿ ಬಿದ್ದೈತಿ.
ಇತ್ತತ್ ಬಾ.
ಎಬಿಸಳೋ ಹವ ಎಬಿಸಳೋ, ಸ್ಟೇಜಿನಾಗ ಹುಡುಗಿ ಬಂದು ಹಾಡುತ್ತಾಳೋ, ನಾರುತ್ತಾಳೋ ಹುಡುಗಿ ನಾರುತ್ತಾಳೋ, ಮಲ್ಲಿಗೆ ಹೂವಿನಂಗೆ ನಾರುತ್ತಾಳೋ.
ಅಲ್ಲೇ ಸ್ಪೀಕರ್ ಬಿಟ್ಟು ನಿಂತ್ಕೊಳ್ರಿ ಆ ಕಡೆ ಈ ಕಡೆ.
ಹೊರಗಿಚ್ಚಿಗಿರಿಲೆ.
ಅಣ್ಣ, ಸ್ಪೀಕರ್ ಹತ್ರ ಇರೋರ ಅವನ್ ಬಿಟ್ ನಿಲ್ರಿ. ಸ್ಪೀಕರ್ ಹತ್ರ ಆ ಕಡೆ ಈ ಕಡೆ ಬಿಟ್ ನಿಲ್ರಿ ಅಣ್ಣ.
ಬಿಸಳು ಹವಯ ಬಿಸಳು, ಸ್ಟೇಜಿನಾಗ ಹುಡುಗಿ ಬಂದು ನಾರ್ತಾಳು, ನಾರ್ತಾಳು ಹುಡುಗಿ ನಾರ್ತಾಳು, ಮಲ್ಲಿಗೆ ಹೂವಿನಂಗೆ ನಾರ್ತಾಳು. ಕೊಡೆಗೆ ಹಚ್ಚ ಬಣ್ಣ ಮುಖದಾಗ ಹಚ್ಚಿ ಮಂದಾಗ ಬರ್ತಾಳ ನಾರಗಂದ ಹಚ್ಚಿ, ಕೊಡೆಗೆ ಹಚ್ಚ ಬಣ್ಣ ಮುಖದಾಗ ಹಚ್ಚಿ ಮಂದಾಗ ಬರ್ತಾಳ ನಾರಿಗಂದ ಹಚ್ಚಿ, ಹುಡುಗಿ ತಿರುಸ್ತಾಳ ಹುಡುಗಿ ತುಟಿ ಕಚ್ಚಿ. ಬಿಸಳು ಹವಯ ಬಿಸಳು, ಸ್ಟೇಜಿನಾಗ ಹುಡುಗಿ ಬಂದು ಹಾಡುತ್ತಾಳೆ, ನಾರುತ್ತಾಳೆ ಹುಡುಗಿ ನಾರುತ್ತಾಳೆ, ಮಲ್ಲಿಗೆ ಹೂವಿನಂಗೆ ನಾರುತ್ತಾಳೆ. ಅಗ್ನಿ ಸಾಕ್ಷಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬಾರಮ್ಮ ಹುಡುಗಿ ಲಚ್ಚಿಯ ಹಂಗ. ಅಗ್ನಿ ಸಾಕ್ಷಿ ಹುಡುಗಿ ಸನ್ನಿಧಿ ಹಂಗ, ಲಕ್ಷ್ಮೀ ಬಾರಮ್ಮ ಹುಡುಗಿ ಲಚ್ಚಿಯ ಹಂಗ, ಪುಟ್ಟ ಗೌರಿಯ ಮದುವೆಯ ಹಂಗ. ಎಬಿಸಳು ಹವ ಎಬಿಸಳು, ಸ್ಟೇಜಿನಾಗ ಹುಡುಗಿ ಬಂದು ಹಾಡುತ್ತಾಳೆ, ನಾರುತ್ತಾಳೆ ಹುಡುಗಿ ನಾರುತ್ತಾಳೆ, ಮಲ್ಲಿಗೆ ಹೂವಿನಂಗೆ ನಾರುತ್ತಾಳೆ. ತೆಲುಗು ಹುಡುಗಿ ಸೌಂದರ್ಯ ನಂಗ, ಹಿಂದಿಯ ಬೆಡಗಿ ಐಶ್ವರ್ಯ ನಂಗ. ತೆಲುಗು ಹುಡುಗಿ ಸೌಂದರ್ಯ ನಂಗ, ಹಿಂದಿಯ ಬೆಡಗಿ ಐಶ್ವರ್ಯ ನಂಗ, ಕನ್ನಡ ರಾಣಿ ರಚಿತ ನಂಗ. ಎಬಿಸಳು ಹವ ಎಬಿಸಳು, ಸ್ಟೇಜಿನಾಗ ಹುಡುಗಿ ಬಂದು ನಾರುತ್ತಾಳೆ, ನಾರುತ್ತಾಳೆ ಹುಡುಗಿ ನಾರುತ್ತಾಳೆ, ಮಲ್ಲಿಗೆ ಹೂವಿನಂಗೆ ನಾರುತ್ತಾಳೆ. ಲಾ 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 ಲಾ.
ಮಾಮ ಬಂತಲ್ಲ ನಮ್ಮ ಜವಾರಿ ಮಣಕ ಬಂತ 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 ಬಾ.
ಬರ್ರ ಮತ್ತೆ.
ನನ್ನ ಮಗಳ ನನ್ನ ಮಗಳ ಎಲ್ಲೋದಿ ನನ್ನ ಮಗಳ, ನನ್ನ ಮಗಳ ನನ್ನ ಮಗಳ ಎಲ್ಲೋದಿ ನನ್ನ ಮಗಳ. ಹಾಲು ಮರಾಕತ ಹೋದಾಕಿ ತಿರುಗಿ ಮನಿಗೆ ಬರದಾಕಿ, ಹಾಲು ಮರಾಕತ ಹೋದಾಕಿ ತಿರುಗಿ ಮನಿಗೆ ಬರುವಾಕಿ. ಹುಡಾಕತ ಹುಡುಕಿ ಹುಡುಕಿ ಎಲ್ಲಂತ ಹುಡುಕಲೆ, ಸಾಕಾತ ಹುಡಿ ಹುಡುಕಿ ಎಲ್ಲಂತ ಹುಡುಕಲೆ. ನನ್ನ ಮಗಳ ನನ್ನ ಮಗಳ ಎಲ್ಲೋದಿ ನನ್ನ ಮಗಳ, ನನ್ನ ಮಗಳ ನನ್ನ ಮಗಳ ಎಲ್ಲೋದಿ ನನ್ನ ಮಗಳ.
ವಾ ಸುಬ್ಬಕ್ಕ, ಏ ಸುಬ್ಬಕ್ಕ, ಸುಬ್ಬಕ್ಕ, ಏ ಸುಬ್ಬಕ್ಕ, ಹಾಲ್ ಮಾರಕ್ ಹೋದಕ್ಕೆ ಲೋಗು ಮನೆಗೆ ಬರೋದಿಲ್ಲಪ್ಪ. ಹಂಗಾದ್ರ ಬಗೆಹರಿಯೋದಿಲ್ಲ. ಆದಷ್ಟು ಬೇಗ ಮದ್ವಿ ಮಾಡ್ಬೇಕ. ಲೇ, ಲೇ, ತಮ್ಮ.